Hi, welcome to Kalkulli creation vlog. ನಾನಿವತ್ತು ನಿಮಗೆ ನಮ್ಮಲ್ಲಿ ನಾವು ಆಪೆ ಅಂತ ಹೇಳ್ತೀವಿ, ಇದಕ್ಕೆ ಬೇರೆ ಕಡೆ ಎಲ್ಲ ಪಡ್ಡು ಅಂತ ಸಹ ಹೇಳ್ತಾರೆ. ಇವಾಗ ಇದಕ್ಕೆ ನಾನು ಮೆಷರಿಂಗ್ ಕಪ್ಪಲ್ಲಿ 1 ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಟ್ಟು 2 ಕಪ್ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಲು ಕಪ್ಪು ಮೆಷರಿಂಗ್ ಕಪ್ ಬರುತ್ತಲ್ಲ ಅದು, ನಾನು 1 ಕಪ್ಪು ಅಕ್ಕಿಗೆ ಕಾಲು ಕಪ್ಪಾಗಷ್ಟು ಉದ್ದಿನಬೇಳೆನ ಇದಕ್ಕೆ ಸೇರಿಸ್ಕೊಳ್ತೀನಿ. ಇದು ಸಹ ಕಾಲು ಕಪ್ಪನ್ನು ನಾನು ಮೆಷರ್ ಮಾಡಿ ಇಟ್ಕೊಂಡಿದ್ದೆ. ಅದು ಇದರಲ್ಲಿ 2 ಕಪ್ ಅಕ್ಕಿ ಹಾಕಿದ್ದೀನಿ. ಇದರಲ್ಲಿ ಕಾಲು ಕಪ್ ಆಗಷ್ಟು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. 1 ಕಪ್ಪಿಗೆ 1 ಟೇಬಲ್ ಸ್ಪೂನ್ ಆಗಷ್ಟು ಹೆಸರು ಬೇಳೆನ ಸೇರಿಸೋ ಲೆಕ್ಕದಲ್ಲಿ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗಷ್ಟು ಹೆಸರು ಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆನ ಹಾಕೋದ್ರಿಂದ ಅದು ಮೃದುವಾಗೂ ಬರುತ್ತೆ, ಹಾಗೆ ಸ್ವಲ್ಪ ಕ್ರಿಸ್ಪಿಯಾಗೂ ಬರುತ್ತೆ. 1 ಟೇಬಲ್ ಸ್ಪೂನ್ ಆಗಷ್ಟು ಕಡಲೆಬೇಳೆನ ಹಾಕ್ಕೊಳ್ಬೇಕು. ಕಡಲೆಬೇಳೆ ಜಾಸ್ತಿ ಹಾಕ್ಕೊಳ್ಬೇಡಿ, ಆವಾಗ ನಿಮಗೆ ಇದು ಒಂಥರ ಗಟ್ಟಿಯಾಗಿ ನಾರು ರೀತಿ ಆಗುತ್ತೆ. ಇಲ್ಲಿ 1 ಟೇಬಲ್ ಸ್ಪೂನ್ ಆಗಷ್ಟು ಕಡಲೆಬೇಳೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ 2-3 ಸರಿ ನೀರನ್ನು ಬದಲಾಯಿಸ್ಕೊಂತ ನಾವು ವಾಶ್ ಮಾಡಿಬಿಟ್ಟು ಇಟ್ಕೊಬೇಕು. ಇವಾಗ ಇದನ್ನು ನಾನು 3 ಸರಿ ನೀರು ಚೇಂಜ್ ಮಾಡಿಕೊಂಡು ವಾಶ್ ಮಾಡ್ಕೊಂಡಿದ್ದೀನಲ್ಲ, ಇವಾಗ ಇದನ್ನು ನೆನೆಸಬೇಕು. ಇದು 4ರಿಂದ 5 ಗಂಟೆ ನೆನೆಬೇಕು. ಇದು ಕ್ಲೀನಾಗಿ ಮುಳುಗೋಷ್ಟು ನೀರು ಹಾಕಿಡಿ, ಯಾಕಂದರೆ ನೀರು ಕಮ್ಮಿ ಹಾಕಬೇಡಿ. ಅದು ಉದ್ದಿನ ಬೇಳೆ ಕಡಲೆಬೇಳೆ ಎಲ್ಲ ನೀರು ಹೀರ್ಕೊಳೋದ್ರಿಂದ ನೀರು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರು ಆದಷ್ಟು ಅದ್ರ ಮೇಲ್ಭಾಗಕ್ಕೆ ಬರೋ ಅಷ್ಟು ಹಾಕಿ ಇದನ್ನು ಇವಾಗ ಲಿಡ್ ಕವರ್ ಮಾಡಿಬಿಟ್ಟು 4ರಿಂದ 5 ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಇವಾಗ ನೋಡಿ, ಇದು 4 ಅವರ್ಸ್ ಆಗಿದೆ. ನಾನು ನೆನೆಸಿ ಇಟ್ಟು ಬೇಳೆ ಎಲ್ಲ ಚೆನ್ನಾಗಿ ಅರಳ್ಕೊಂಡು ಇದಾಗಿದೆ. ಇವಾಗ ಇದನ್ನು ನಾವು ರುಬ್ಕೊಳ್ಬೇಕು. ರುಬ್ಬಕ್ಕಿಂತ ಮುಂಚೆ ಇದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ನಾವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈರುಳ್ಳಿಯನ್ನು ಇಟ್ಕೊಳ್ತಾ ಇದ್ದೀನಿ. ನೀರುಳ್ಳಿನ ಈ ರೀತಿ ಪೀಸ್ ಮಾಡ್ಕೊಳ್ಬೇಕು. ನೀರುಳ್ಳಿ ಒಂದು ಇಷ್ಟು ಕ್ವಾಂಟಿಟಿಗೆ ಒಂದು ಚಿಕ್ಕದು ಮತ್ತು ಒಂದು ಅರ್ಧ ಹಾಕಿದ್ರೆ ಸಾಕಾಗತ್ತೆ. ನೀರುಳ್ಳಿ ಏನು ಜಾಸ್ತಿ ಬೇಕು ಅಂತೇನಿಲ್ಲ. ನೋಡಿ, ಈ ರೀತಿ ಹೆಚ್ಚಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನಾನು ಒಂದು ತೊಗೊಂಡಿದ್ದೀನಲ್ಲ, ಇನ್ನೊಂದು ಅರ್ಧ ತೊಗೊಳ್ತಾ ಇದ್ದೀನಿ. ಇದಿಷ್ಟನ್ನು ಹೆಚ್ಚಿಬಿಟ್ಟು ಅದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ನಾನು ನೀರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ನೀರುಳ್ಳಿ ಮತ್ತು ಇನ್ನೊಂದು ಅರ್ಧ ಭಾಗದಷ್ಟು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು 3 ಹಸಿಮೆಣಸನ್ನು ತಗೊಳ್ತಾ ಇದ್ದೀನಿ. ಇದು ಟೇಸ್ಟಿಗಾಗಿ ಹಾಕೋದು, ಹಾಗಾಗಿ ನಾನಿಲ್ಲಿ 3ನ್ನು ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ನೀವು ಜಾಸ್ತಿನೂ ಸಹ ಹಾಕ್ಕೊಳ್ಬೋದು. ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ಸಹ ಆ ಹಿಟ್ಟಿಗೆ ನಾವು ಸೇರಿಸ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡಾಗಿದೆ ಅಲ್ಲ, ನಮಗೆ ರುಬ್ಬೋದಕ್ಕೆ ಇಷ್ಟು ನೀರು ಬೇಕಾಗೋದಿಲ್ಲ. ಇಷ್ಟು ನೀರು ಹಾಕಿದ್ರೆ ನೀವು ಹಿಟ್ಟು ತುಂಬ ನೀರಾಗಿ ಬರುತ್ತೆ. ಹಾಗಾಗಿ ನೀರನ್ನು ನೀವು ನೋಡ್ಕೊಂಬಿಟ್ಟು ನೀವು ಹಾಕ್ಕೊಳ್ತಾ ರುಬ್ಬಬೇಕಾಗತ್ತೆ.
ನಾನಿವಾಗ ನೋಡಿ ಇದರಲ್ಲಿರುವ ನೀರನ್ನೆಲ್ಲ ಇದಕ್ಕೆ ನಾನು ಬಗ್ಗಿಸ್ಕೊಂಡಿದ್ದೀನಿ. ಯಾಕಂದರೆ ಇಷ್ಟು ನೀರನ್ನು ಒಂದೇ ಸರಿ ಹಾಕಿಬಿಟ್ರೆ ಅದು ತುಂಬ ಹಿಟ್ಟು ನೀರಾಗಿ ಬರೋದ್ರಿಂದ ಅಷ್ಟು ಚೆನ್ನಾಗಿ ಅದು ಬೆಳೆದು ಉಬ್ಬಿ ಬರೋದಿಲ್ಲ. ಅದಕ್ಕೇ ನೀರನ್ನು ಇನ್ನೊಂದು ಪಾತ್ರೆಗೆ ನೀವು ಬಗ್ಗಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡ್ಕೊಳ್ತಾ ನೀವು ರುಬ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ನಾವು ರುಬ್ಕೊಳ್ಬೇಕಾಗತ್ತೆ. ಈಗ ಇದಕ್ಕೆ ನಾನು ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಓಂಕಾಳು ಅಥವಾ ಅಜ್ವೈನ್ ಅಂತ ಹೇಳ್ತೀವಲ್ಲ, ಇದನ್ನು ಸೇರಿಸ್ಕೊಳ್ತೀನಿ. ಯಾಕಂದರೆ ಕಡಲೆಬೇಳೆ ಆಮೇಲೆ ಉದ್ದಿನಬೇಳೆ ಎಲ್ಲ ಹಾಕಿರೋದ್ರಿಂದ ಇದು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಕೆಲವರು ಹೇಳ್ತಾರಲ್ಲ, ಅದಕ್ಕಾಗಿ ಈ ಓಂಕಾಳು ಸೇರಿಸೋದ್ರಿಂದ ನಿಮಗೆ ಇದು ಗ್ಯಾಸ್ಟ್ರಿಕ್ ಆಗುವಂಥ ಪ್ರಾಬ್ಲಮ್ಮು ಬರೋದಿಲ್ಲ. ಇವಾಗ ಇದನ್ನು ನಾವು ರುಬ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ಜಾರಿಗೆ ಅರ್ಧ ಭಾಗದಷ್ಟು ಈ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಯಾವ ನೀರು ಬಗ್ಸಿಟ್ಕೊಂಡಿದ್ನ ಅದನ್ನು ಒಂದು ಅರ್ಧ ಕಪ್ಪಷ್ಟು ಇವಾಗ ಹಾಕ್ಕೊಳ್ತೀನಿ. ಒಂದೇ ಸರಿ ಜಾಸ್ತಿ ಹಾಕ್ಕೊಳೋದು ಬೇಡ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ನೋಡಿ, ನಾನು ಇದನ್ನು ರುಬ್ಕೊಂಡಿದ್ದೀನಿ. ರೀತಿಯಾಗಿ ಇದ್ದರೆ ಸಾಕಾಗುತ್ತೆ. ನೋಡಿ, ಏನು ಕಾಳು ಕಾಳು ಸಿಗ್ತಾ ಇಲ್ಲ. ಆಮೇಲೆ ಸ್ವಲ್ಪ ದಪ್ಪವಾಗಿಯೇ ಇದನ್ನು ನೀವು ರುಬ್ಕೊಳ್ಳಿ. ನಾನು ಬರೀ ಅರ್ಧ ಕಪ್ ನೀರು ಹಾಕಿದ್ನಲ್ಲ ಅಷ್ಟೇ ನೆನೆ ನೋಡಿ ಇದು ಹೇಗಿದೆ ಕನ್ಸಿಸ್ಟೆನ್ಸಿ ಅಂತ ಹೇಳಿಬಿಟ್ಟು ಈ ರೀತಿ ಗಟ್ಟಿಯಾಗಿ ಬೀಳೋ ಹಾಗೆ ನೀವು ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಇದು ಇವಾಗ ಎಲ್ಲದನ್ನು ನಾನು ರುಬ್ಕೊಳ್ತೀನಿ. ಇವಾಗ ನೋಡಿ, ಅದನ್ನು ನಾನು ಪೂರ್ತಿ ಎಲ್ಲ ರುಬ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕಿಂತ ನೀರಾಗೂ ಮಾಡ್ಕೊಳ್ಬೇಡಿ. ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಕ್ಲೀನಾಗಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಅದೆಲ್ಲ ಎರಡು ರೌಂಡ್ ಹಾಕಿ ರುಬ್ಬಿರ್ತೀವಲ್ಲ ಅದೆಲ್ಲ ಮಿಕ್ಸ್ ಆಗಬೇಕು. ಎಲ್ಲ ಒಂದೊಂದು ಕಡೆ ಆಗಿರುತ್ತಲ್ಲ, ಇವಾಗ ಮಿಕ್ಸ್ ಮಾಡಿಬಿಡಬೇಕು. ಇವಾಗ ಇದು ಒಂದು ಲಿಡ್ ಕವರ್ ಮಾಡಿ ನಾವು ರಾತ್ರಿ ಪೂರ್ತಿ ಇದನ್ನು ಬೆಳೆಯೋದಕ್ಕೆ ಬಿಡಬೇಕು. ನಾವಿದು ನೆಕ್ಸ್ಟ್ ಡೇ ಮಾರ್ನಿಂಗೇ ನಾವು ಇದರಲ್ಲಿ ಪಡ್ಡು ಮಾಡೋದಕ್ಕೆ ಆಗೋದು. ಇವಾಗ ಇದು ಹಿಟ್ಟನ್ನು ಬೆಳೆಯೋದಕ್ಕೆ ಫುಲ್ ಓವರ್ ನೈಟು ಇಡಿ ಇದನ್ನು. ಇವಾಗ ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಲಿಡ್ ಓಪನ್ ಮಾಡಿ ತೋರಿಸ್ತೀನಿ. ಹಿಟ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಇದು ನೋಡಿ ಎಷ್ಟು ಕ್ಲೀನಾಗಿ ಈ ರೀತಿ ಆಗಿದೆಯಲ್ಲ, ಇದು ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀವು ಇದನ್ನು ಒಂದು ಬಾಕ್ಸಿಗೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಒಂದು 2-3 ಟೈಮ್ಸು ನೀವು ಮಾಡೋಷ್ಟು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಸ್ಟೀಲ್ ಬಾಕ್ಸಿಗೆ ಈ ರೀತಿ ಒಂದು ಬಾಕ್ಸಿಗೆ ಹಾಕಿ ನೀವು ಫ್ರಿಜ್ಜಲ್ಲಿ ನೀವೊಂದು 3-4 ಡೇಸ್ವರೆಗೂ ಇದನ್ನು ಸ್ಟೋರ್ ಮಾಡಿಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ನೀವು ಇದನ್ನು ಮಾಡ್ಕೊಳ್ಬೋದು.
ಆಪೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಇದು ಸ್ವಲ್ಪ ತುಂಬ ದಪ್ಪ ಇದೆ. ಇಷ್ಟು ದಪ್ಪ ಹಾಕಿದ್ರೆ ಆಪೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ನಾನು ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಇಲ್ಲಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ನೀವು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ತುಂಬ ದಪ್ಪನೂ ಇರಬಾರ್ದು, ಆಮೇಲೆ ತುಂಬ ನೀರಾಗೂ ಮಾಡ್ಕೊಳ್ಬಾರ್ದು. ಇವಾಗ ಇದು ನೋಡಿ, ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ ಅದು ಹೇಗೆ ಅಂಥೇಳಿ. ಇನ್ನು ಇವಾಗ ನೋಡಿ, ನಾನು ಇನ್ನೊಂದು 2 ಟೀ ಸ್ಪೂನ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನಾವು ಸ್ವಲ್ಪ ಮುಂಚೆ ರುಬ್ಬೇಕಾದ್ರೆ ಏನು ಉಪ್ಪು ಹಾಕಿಲ್ಲದೆ ಇರೋದ್ರಿಂದ ನಾನಿಲ್ಲೊಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಟೇಸ್ಟ್ ನೋಡ್ಕೊಂಬಿಟ್ಟು ಮತ್ತೂ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಯಾವುದೇ ರೀತಿ ಸೋಡಾ ಏನು ಹಾಕೋದೇನು ಬೇಕಾಗಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿ ಇಟ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಇಷ್ಟು ಹಿಟ್ಟು ಒಂದು 3 ಜನಕ್ಕೆ ಆಗಷ್ಟು ಕ್ವಾಂಟಿಟಿ ಆಗುತ್ತೆ. ಇದು 3ರಿಂದ 4 ಜನಕ್ಕೆ ಸಾಕಾಗುತ್ತೆ ಇದು. ಇವಾಗ ನೋಡಿ, ಇದು ಪಡ್ಡು ಮಾಡುವ ಹೆಂಚು. ಇದು ಆ್ಯಕ್ಚುಲಿ ಬಳಪದ್ದು. ನಾನು ತುಂಬ ಹಿಂದೆಯಿಂದನೂ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಹೊಸದಾದರೆ ನೀವು ಡೈರೆಕ್ಟ್ ತಂದು ಒಲೆ ಮೇಲೆ ಇಡಬಾರ್ದು. ಇಟ್ಬಿಟ್ರೆ ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ನೀವು ಕ್ಲೀನಾಗಿ ಸೀಸನಿಂಗ್ ಮಾಡಬೇಕಾಗತ್ತೆ. ಇವಾಗೆಲ್ಲ ನಾನ್ ಸ್ಟಿಕ್ಕು ಮತ್ತು ಇಂಡಾಲಿಯಮ್ಮು ಅದರದ್ದೆಲ್ಲ ಸಿಕ್ಕೋದ್ರಿಂದ ನೀವು ಅದನ್ನು ಉಪಯೋಗಿಸ್ಕೊಳ್ಬೋದು. ಬಳಪದ್ದಾದರೆ ಸೀಸ್ನಿಂಗ್ ಇಲ್ಲದೇನೆ ನೀವು ಯೂಸ್ ಮಾಡಬಾರ್ದು. ಆಮೇಲೆ ಬಳಪದ್ದೇ ಆದರೆ ನೀವೊಂದು 15 ಮಿನಿಟ್ಸ್ ಮುಂಚೆ ಇದನ್ನು ಸ್ಟವ್ ಆನ್ ಮಾಡಿಬಿಟ್ಟು ಚೆನ್ನಾಗಿ ಹೀಟ್ ಆಗೋದಕ್ಕೆ ಬಿಡಬೇಕು. ಇದು ಹೀಟ್ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಅದಕ್ಕೇ ನೀವು ಇದು ಸ್ಟವ್ ಮೇಲೆ ಇಟ್ಟ ತಕ್ಷಣ ಇದು ಬಿಸಿ ಆಗೋದಿಲ್ಲ. ಒಂದ್ಸರಿ ಬಿಸಿ ಆದಮೇಲೆ ನೀವು ಇದನ್ನು ಫುಲ್ಲು ಲೋ ಫ್ಲೇಮಲ್ಲಿ ನೀವು ಮಾಡ್ಕೊಳ್ಬೋದು. ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಇವಾಗ ಎಲ್ಲ ಕಡೆ ಬಳಪದ್ದು ಸಿಕ್ಕುತ್ತೆ, ಆದರೆ ಸೀಸ್ನಿಂಗ್ ಮಾಡ್ಕೊಂಡೇ ನೀವು ಅದನ್ನು ಉಪಯೋಗಿಸ್ಬೇಕು. ನಾನಿವಾಗ ಇದು ಸ್ಟವ್ ಆನ್ ಮಾಡಿಬಿಟ್ಟು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಹೆಂಚು ಬಿಸಿ ಆಗೋಷ್ಟರಲ್ಲಿ ಇದು ನೀರುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನಿಲ್ಲಿ ಒಂದು ನೀರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನೀರುಳ್ಳಿಯನ್ನು ಈ ರೀತಿ ತುಂಬ ಚಿಕ್ಕದಾಗಿ, ನೀವು ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಹೆಚ್ಕೊಳ್ಬೇಕಾಗತ್ತೆ. ನಿಮಗೆ ಇದು ಹೆಚ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಬರೋದಿಲ್ಲ ಅನ್ನೋದಿದ್ದರೆ ನೀವು ಚಾಪರ್ ಇರುತ್ತಲ್ಲ, ಆ ಚಾಪರಿಗೆ ಹಾಕಿಬಿಟ್ಟು ನೀವು ಸಣ್ಣದಾಗಿ ನೀರುಳ್ಳಿಯನ್ನು ಚಾಪ್ ಮಾಡ್ಕೊಳ್ಬೇಕು. ಎಷ್ಟು ಸಣ್ಣ ಸಾಧ್ಯನೋ ಅಷ್ಟು ಚಿಕ್ಕದಾಗಿ ನೀವು ಮಾಡ್ಕೊಳ್ಬೋದು. ಹಾಗೆ ನಾನು ಹಾಕುವಂಥ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ Kalkulli creation vlog channel ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ರೆಸಿಪಿಗಳ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ.
ನೀರುಳ್ಳಿ ನೀವು ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಟೇಸ್ಟಾಗುತ್ತೆ. ನಾನು ಅಷ್ಟು ಕ್ವಾಂಟಿಟಿ ಹಿಟ್ಟಿಗೆ ಇಷ್ಟು ನೀರುಳ್ಳಿಯನ್ನು ತೊಗೊಂಡಿದ್ದೀನಿ. ನೀರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕು. ನಾನು ಇಲ್ಲಿ ಕಡ್ಡಿ ಎಲ್ಲ ತೊಗೊಂಡಿಲ್ಲ, ಬರೀ ಎಲೆಯನ್ನು ಮಾತ್ರ ಬಿಡಿಸ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಸಹ ಅಷ್ಟೇ ತುಂಬ ಚಿಕ್ಕದಾಗಿ ಹೆಚ್ಚಿ ನೀವು ಆ್ಯಡ್ ಮಾಡ್ಕೊಳ್ಬೋದು. ಆಮೇಲೆ ಹಾಗೆ ಬೇಕು ಅಂದರೆ ಬೇವಿನ ಸೊಪ್ಪನ್ನು ಸಹ ಅಷ್ಟೇ ನೀವು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಬೋದು. ಅದು ಚೆನ್ನಾಗಿ ಫ್ಲೇವರು ಟೇಸ್ಟು ಎಲ್ಲ ಕೊಡುತ್ತೆ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ನಾನು ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಲ್ಲ, ಇದನ್ನು ಈ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ಇದು ನೀರುಳ್ಳಿ ಹಾಕೋದ್ರಿಂದನೇ ನಿಮಗೆ ಟೇಸ್ಟ್ ಬರೋದು, ಬರೀ ಹಿಟ್ಟಾಗಿ ಹಾಕಿದ್ರೆ ನಿಮ್ಗೆ ಅಷ್ಟು ಟೇಸ್ಟ್ ಬರೋಲ್ಲ. ಹಾಗೆ ನೀರುಳ್ಳಿನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಹಿಟ್ಟು ಮತ್ತು ನೀರುಳ್ಳಿ ಎಲ್ಲ ಬೆರ್ತ್ಕೊಡೋ ಹಾಗೆ ಈ ರೀತಿ ಮಿಕ್ಸ್ ಮಾಡಿ ನೋಡಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ ನೋಡಿ, ಈ ರೀತಿ ಆಗುತ್ತೆ ಹಿಟ್ಟು. ಇದರಲ್ಲಿ ನೀರುಳ್ಳಿ ಹೀಗೆ ಆಗುತ್ತೆ. ಇದಕ್ಕೆ ನೀವು ಹಸಿಮೆಣಸು ಹೆಚ್ಚು ಹಾಕ್ಕೊಳ್ಬೋದು, ಆದರೆ ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕಿ ಮಕ್ಕಳಿಗೆ ಎಲ್ಲ ಖಾರ ಆಗುತ್ತೆ ಅನ್ನೋದ್ರಿಂದ ನಾವು ಇದನ್ನು ರುಬ್ಬೋದಕ್ಕೆ ಹಾಕ್ತೀವಿ. ಆದರೆ ತುಂಬ ಖಾರವಾಗಿ ಏನು ಹಾಕ್ಕೊಳ್ಳೋದು ಬೇಡ. ಅದು ಜಸ್ಟ್ ಫಾರ್ ಫ್ಲೇವರು ಮತ್ತು ಸ್ವಲ್ಪ ಲೈಟಾಗಿ ಇದಿರುತ್ತೆ ಅಷ್ಟೇನೆ, ತುಂಬ ಏನು ಖಾರವಾಗಿ ಬರೋದಿಲ್ಲ ಅದು. ಇವಾಗ ಹಿಟ್ಟು ರೆಡಿಯಾಗಿದೆ ಅಲ್ಲ. ಇವಾಗ ನೋಡಿ, ಹೆಂಚು ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ನಾವು ಎಲ್ಲ ಇದಕ್ಕೂ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕಾಗುತ್ತೆ. ಮೊದಲಿಗೆ ಫಸ್ಟ್ ಡೈರೆಕ್ಟಾಗಿ ನಾವು ಹಿಟ್ಟು ಹಾಕೋಕ್ಕಾಗೋದಿಲ್ಲ. ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ನೀವು ಎಣ್ಣೆ ಇಲ್ಲದೇನೆ ಮಾಡೋಕ್ಕೆ ಆಗಲ್ಲ. ಆದರೆ ತೀರಾ ಮಸಾಲ ದೋಸೆ ಎಲ್ಲ ಅಷ್ಟು ಆಗಷ್ಟು ಇದೇನು ಎಣ್ಣೆನ ಇಟ್ಕೊಳ್ಳಲ್ಲ. ಎಣ್ಣೆ ಹಾಕಿದ ತಕ್ಷಣ ಒಂಚೂರು ಎಲ್ಲದಕ್ಕೂ ಈ ರೀತಿ ಕೋಟಿಂಗ್ ಆಗೋ ಹಾಗೆ ನೋಡ್ಕೊಳ್ಳಿ. ಯಾಕಂದರೆ ಇದು ನಾವು ಫಸ್ಟ್ ಮಾಡಬೇಕಾದ್ರೆ ಮಾತ್ರ ಈ ರೀತಿ ಮಾಡಬೇಕು. ನಂತರದ ನಾವು ಹಾಕುವಂಥ ಇದಕ್ಕೆಲ್ಲ ಏನು ಬೇಕಾಗಲ್ಲ. ಆವಾಗ ಇದು ಎಣ್ಣೆ ಎಲ್ಲ ಆಗಿರುತ್ತೆ. ಕ್ಲೀನಾಗಿ ಈ ರೀತಿ ಎಲ್ಲದಕ್ಕೂ ಎಣ್ಣೆನ ಸೌರ ಹಾಗೆ ಮಾಡಿದ್ರೆ ಇದೇ ಎಣ್ಣೆಯಲ್ಲೇ ನೀವು ಮಾಡ್ಬೋದು, ಎಕ್ಸ್ಟ್ರಾ ಹಾಕಿ ಮಾಡಬೇಕು ಅನ್ನೋದೇನು ಇರೋದಿಲ್ಲ. ಇವಾಗ ನೋಡಿ, ನಾನು ಪ್ರತಿಯೊಂದು ಹೋಲಿಗೂ ಎಣ್ಣೆ ಕ್ಲೀನಾಗಿ ಕೋಟಿಂಗ್ ಆಗೋ ರೀತಿ ಮಾಡ್ಕೊಂಡಿದ್ದೀನಲ್ಲ. ಇವಾಗ ಒಂದೊಂದಕ್ಕೂ ನಾವು ಹಿಟ್ಟು ಹಾಕ್ಕೊಳ್ತಾ ಬರಬೇಕು. ನೋಡಿ, ಫುಲ್ಲು ತುಂಬ ಹಾಕ್ಕೊಳ್ಬೇಡಿ, ಯಾಕಂದರೆ ಇದು ಆಮೇಲೆ ಬೆಂದಾದ ತಕ್ಷಣ ಸ್ವಲ್ಪ ಉಬ್ಬಿ ಬರುತ್ತೆ. ನಾವು ಸ್ವಲ್ಪ ಜಾಗ ಬಿಟ್ಟು ಹಾಕಬೇಕು ಈ ರೀತಿ ಎಲ್ಲದಕ್ಕೂ. ಈಗ ಪ್ರತಿಯೊಂದಕ್ಕೂ ಹಾಕ್ಕೊಳ್ಳೋಣ.
ಈ ಫ್ಲೇಮು ಲೋ ಅಲ್ಲೇ ಇಟ್ಕೊಳ್ಳಿ. ಹೈಯಲ್ಲಿ ಇಟ್ಕೊಂಡ್ರೆ ಇದು ಹೀಟ್ ಒಂದ್ಸರಿ ಕಾದ್ಮೇಲೆ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಇಂಡಾಲಿಯಮ್ ಆದ್ರೂ ಅಥವಾ ನಾನ್ ಸ್ಟಿಕ್ ಆದ್ರೂ ಹೀಟನ್ನು ಲೋ ಅಲ್ಲೇ ಇಟ್ಕೊಳ್ಬೇಕಾಗತ್ತೆ. ಇವಾಗ ಇದಕ್ಕೆ ಲಿಡ್ ಕವರ್ ಮಾಡಿಬಿಟ್ಟು ಒಂದು, ನಾನಿದು ಲಿಡ್ ಕವರ್ ಮಾಡಿಬಿಟ್ಟು ಒಂದು 3 ಟು 4 ಮಿನಿಟ್ಸ್ ಬಿಟ್ಟಿದ್ದೀನಿ. ಇವಾಗ ಇದು ಮೇಲ್ಗಡೆ ಸೈಡು ಫುಲ್ಲು ಕುಕ್ ಆಗಿದೆ ಅಲ್ವಾ? ಈಗ ನೋಡಿ, ಕ್ಲೀನಾಗಿ ಅದು ಡ್ರೈ ಆಗಿದೆ, ಹಿಟ್ಟೆಲ್ಲ ಡ್ರೈ ಆಗಿ ಕ್ಲೀನಾಗಿ ಕುಕ್ ಆಗಿದೆ. ಇವಾಗ ನಾವು ಒಂದು ಸ್ಪೂನ್ ತೊಗೊಂಡು ಈ ರೀತಿ ಇದನ್ನೆಲ್ಲ ಬಿಡಿಸ್ಬಿಟ್ಟು ಟರ್ನ್ ಮಾಡಿ ಹಾಕಬೇಕು. ನಿಮಗೆ ಫಸ್ಟಿನ ಸರಿ ಮಾಡಬೇಕಾದ್ರೆ ಇದು ಸ್ವಲ್ಪ ಹಿಡ್ಕೊಂಡಂಗೆ ಅನಿಸುತ್ತೆ. ಕ್ಲೀನಾಗಿ ಈ ರೀತಿ ಸೈಡೆಲ್ಲ ಈ ಥರ ಬಿಡಿಸ್ಕೊತ ಬಿಡಿಸ್ಕೊತ ನೀವು ಇದನ್ನು ಟರ್ನ್ ಮಾಡಿ ಹಾಕಬೇಕು. ನೋಡಿ, ಈ ರೀತಿ ಹೀಗೆ ಸ್ಪೂನ್ ಆದರೆ, ಚಿಕ್ಕ ಸ್ಪೂನ್ ಆದರೆ ಕ್ಲೀನಾಗಿ ನಿಮಗೆ ಇದು ಟರ್ನ್ ಆಗುತ್ತೆ. ನೋಡಿ, ಹೀಗೆ ನಿಧಾನಕ್ಕೆ ಟರ್ನ್ ಮಾಡಿ ಹಾಕಬೇಕು. ಇವಾಗ ಈ ಕಡೆ ಸೈಡು ಇದು ಕ್ಲೀನಾಗಿ ಕುಕ್ ಆಗುತ್ತೆ. ಅವಾಗ ಈಗ ಪ್ರತಿಯೊಂದನ್ನು ಟರ್ನ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾನು ಇದನ್ನೆಲ್ಲ ಟರ್ನ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಟರ್ನ್ ಮಾಡೋದಕ್ಕೆ ಇದು ಸ್ವಲ್ಪ ಕಷ್ಟ ಆಗುತ್ತೆ, ಟರ್ನ್ ಆಗ್ತಾ ಇಲ್ಲ ಅಂದರೆ ಈ ರೀತಿ ಎಡ್ಜ್ಗಳಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಆವಾಗ ಇದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗೇನೇ ಟರ್ನ್ ಮಾಡಿ ಹಾಕಿ ಮತ್ತೆ ಒಂದು 2-3 ನಿಮಿಷ ಇದನ್ನು ಇನ್ನೊಂದು ಸೈಡು ಕುಕ್ ಆಗೋದಕ್ಕೆ ಬಿಡೋಣ. ಇದು ಸ್ವಲ್ಪ ಎಣ್ಣೆ ತಗೊಳ್ಳುತ್ತೆ. ನೀವು ಎಣ್ಣೆ ಇಲ್ಲದೆ ಇದನ್ನು ಮಾಡೋದು ಕಷ್ಟ ಆಗುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಪಡ್ಡು. ನಾವು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ಇದು ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಹೆಲ್ತಿಂದನೂ ಒಳ್ಳೆಯದಾಗುತ್ತೆ ಇದು. ಇವಾಗ ಇದು ಇನ್ನೊಂದು 2-3 ನಿಮಿಷ ಇನ್ನೊಂದು ಸೈಡು ಬೇಯಲಿ. ಇವಾಗ ನೋಡಿ, ಇದು ಎರಡೂ ಸಹ ಕಡೆನೂ ಇದು ರೋಸ್ಟ್ ಆಗ್ತಾ ಇದೆ. ಇವಾಗ ನಿಮಗೆ ಇಷ್ಟೇ ಸಾಕು ಅಂದರೆ ನೀವು ಇದನ್ನು ತಕ್ಕೊಳ್ಬೋದು. ಇಲ್ಲ ಇನ್ನೂ ಸ್ವಲ್ಪ ರೋಸ್ಟ್ ಬೇಕು ಅನ್ನೋದಿದ್ದರೆ ನೀವು ಮತ್ತೊಂದು 2 ನಿಮಿಷ ಬಿಟ್ಟರೆ ಇದು ರೋಸ್ಟ್ ಆಗುತ್ತೆ. ಇವಾಗ ನಾನು ಇದನ್ನು ತಕ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಸೇಮ್ ಪ್ರೊಸೀಜರು, ನಾವು ಪ್ರತಿಯೊಂದು ಹೋಲಿಗೂ ಎಣ್ಣೆ ಹಾಕ್ಕೊಳ್ಬೇಕು. ನೋಡಿ, ಒಂದು ಸ್ವಲ್ಪನೂ ಹಿಟ್ಟು ಅಂಟ್ಕೊಂಡಿಲ್ಲ ಇದನ್ನು. ಈ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಕ್ವಾಂಟಿಟಿನ ಮಾಡ್ಕೊಳ್ಬೋದು. ಇದನ್ನು ಕಾಯಿ ಚಟ್ನಿ ಜೊತೆಗೆ ನೀವು ತಿನ್ನೋದು ಬೆಳಗಿನ ಬ್ರೇಕ್ಫಾಸ್ಟಿಗೂ ಚೆನ್ನಾಗಾಗುತ್ತೆ. ನೀವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಬೆಳಗ್ಗೆ ಮುಂಚೆ ನೀವು ಟೆನ್ಷನ್ ಇಲ್ಲದೆ ಕ್ವಿಕ್ಕಾಗಿ ಇದನ್ನು ಮಾಡಿಕೊಡ್ಬೋದು. ಇದನ್ನು ತೆಂಗಿನಕಾಯಿ ಚಟ್ನಿ ಜೊತೆಗೆ ಮಾತ್ರ ಟೇಸ್ಟು ಚೆನ್ನಾಗಾಗಿ ಆಗುತ್ತೆ. ನಿಮಗೆ ತೆಂಗಿನಕಾಯಿ ಚಟ್ನಿ ಹೇಗೆ ಮಾಡೋದು ಅನ್ನೋದು ಬೇಕಿದ್ದರೆ ನಾನು ನನ್ನ ಹಳೆ ವಿಡಿಯೋದಲ್ಲಿ ರೆಸಿಪಿನ ಹಾಕಿದ್ದೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಬೋದು. ಇವಾಗ ನಾನು ಪ್ರತಿಯೊಂದಕ್ಕೂ ಹಾಕಿ ಇದನ್ನು ಮತ್ತೆ ಲಿಡ್ ಕವರ್ ಮಾಡಿ ಬೇಯೋದಕ್ಕೆ ಬಿಡ್ತೀನಿ. ಇದನ್ನು ಎಲ್ಲರೂ ಟ್ರೈ ಮಾಡಿ ಅಂತ. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುವಂತಹ ಒಂದು ರೆಸಿಪಿ. ಇವಾಗ ಇದು ಹಾಕಿದ್ದೀನಲ್ಲ, ನಾನು ಲಿಡ್ ಕವರ್ ಮಾಡ್ತೀನಿ. Thank you.